ಓಂ ಶಾಂತಿ. ಮುರಳಿಯ ದಿನಾಂಕ 15/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ತಮಗೆ ದೈವಿ ಧರ್ಮ ಮತ್ತು ಶ್ರೇಷ್ಠ ಕರ್ಮವನ್ನು ಕಲಿಸುತ್ತಿದ್ದಾರೆ. ಆದ್ದರಿಂದ ತಮ್ಮಿಂದ ಯಾವುದೇ ಆಸುರಿ ಕರ್ಮ ಆಗಬಾರದು. ಬುದ್ಧಿ ಬಹಳ ಶುದ್ಧವಾಗಿರಬೇಕು. ಪ್ರಶ್ನೆ: ದೇಹಾಭಿಮಾನದಲ್ಲಿ ಬರುವುದರಿಂದ ಮೊದಲ ಪಾಪ ಯಾವುದಾಗುತ್ತದೆ? ಉತ್ತರ: ಒಂದು ವೇಳೆ ದೇಹಾಭಿಮಾನ ಇತ್ತೆಂದರೆ ತಂದೆಯ ನೆನಪಿಗೆ ಬದಲಾಗಿ ದೇಹಧಾರಿಗಳ ನೆನಪು ಬರುತ್ತೆ, ಕುದೃಷ್ಟಿ ಬರುತ್ತೆ, ಕೆಟ್ಟ ವಿಚಾರಗಳು ಬರುತ್ತೆ. ಇದು ಬಹಳ ದೊಡ್ಡ ಪಾಪವಾಗಿದೆ. ತಿಳಿದುಕೊಳ್ಳಬೇಕು, ಮಾಯೆ ಘರ್ಷಣೆ ಮಾಡುತ್ತಿದೆ, ತಕ್ಷಣ ಎಚ್ಚರವಾಗಬೇಕಾಗಿದೆ. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮಿಕ ತಂದೆ ಎಲ್ಲಿಂದ ಬರುತ್ತಾರೆ? ಆತ್ಮಿಕ ಪ್ರಪಂಚದಿಂದ. ಅದಕ್ಕೆ ನಿರ್ವಾಣಧಾಮ ಅಥವಾ ಶಾಂತಿಧಾಮವೆಂದು ಹೇಳಲಾಗುವುದು. ಇಲ್ಲಂತೂ ಗೀತೆಯ ಮಾತಿದೆ. ತಮ್ಮನ್ನ ಯಾರಾದರೂ ಕೇಳುತ್ತಾರೆ, ಈ ಜ್ಞಾನ ಎಲ್ಲಿಂದ ಬಂದಿತು ಎಂದು. ಅವರಿಗೆ ಹೇಳಿ, ಇದಂತೂ ಅದೇ ಗೀತೆಯ ಜ್ಞಾನವಾಗಿದೆ. ಗೀತೆಯ ಪಾತ್ರ ನಡೆಯುತ್ತಿದೆ, ತಂದೆ ಓದಿಸುತ್ತಿದ್ದಾರೆ. ಭಗವಾನು ವಾಚ ಆಗಿದೆ ಅಲ್ವಾ? ಮತ್ತು ಭಗವಂತ ಒಬ್ಬರಾಗಿದ್ದಾರೆ. ಅವರಾಗಿದ್ದಾರೆ ಶಾಂತಿಯ ಸಾಗರ. ಅವರಿರುವುದು ಶಾಂತಿಧಾಮದಲ್ಲಿ. ಅಲ್ಲಿ ನಾವು ಆತ್ಮರು ಇರುತ್ತೇವೆ. ತಂದೆ ತಿಳಿಸುತ್ತಾರೆ, ಇದಾಗಿದೆ ಪತಿತ ಪ್ರಪಂಚ, ಪಾಪಾತ್ಮಗಳ ತಮೋ ಪ್ರಧಾನ ಪ್ರಪಂಚ. ತಾವು ಸಹ ತಿಳಿದುಕೊಂಡಿದ್ದೀರಾ, ನಾವಾತ್ಮರು ಈ ಸಮಯದಲ್ಲಿ ತಮೋ ಪ್ರಧಾನರಾಗಿದ್ದೇವೆ. 84 ಜನ್ಮಗಳ ಚಕ್ರವನ್ನ ಸುತ್ತಿ ಸತೋಪ್ರಧಾನರಿಂದ ಈಗ ತಮೋಪ್ರಧಾನತೆಯಲ್ಲಿ ಬಂದಿದ್ದೇವೆ. ಈ ಹಳೆಯ ಅಥವಾ ಕಲಿಯುಗಿ ಪ್ರಪಂಚ ಇದಾಗಿದೆ ಅಲ್ವಾ? ಈ ಹೆಸರು ಈ ಸಮಯದ್ದೇ ಆಗಿದೆ. ಕಲಿಯುಗ, ಹಳೆಯ ಪ್ರಪಂಚ, ತಮೋಪ್ರಧಾನ ಪ್ರಪಂಚ, ಪತಿತ ಪ್ರಪಂಚ, ಇದೆಲ್ಲ ಈ ಸಮಯದ್ದಾಗಿದೆ. ಹಳೆಯ ಪ್ರಪಂಚದ ನಂತರ ಹೊಸ ಪ್ರಪಂಚ ಬರಲಿದೆ. ಭಾರತವಾಸಿಗಳು ಇದನ್ನು ಸಹ ತಿಳಿದುಕೊಂಡಿದ್ದಾರೆ. ಮಹಾಭಾರತ ಯುದ್ಧವೂ ಸಹ ಯಾವಾಗ ಆಗುತ್ತೆಂದರೆ ಯಾವಾಗ ಹಳೆಯ ಪ್ರಪಂಚ ಪರಿವರ್ತನೆ ಆಗಬೇಕಾಗುವುದು. ಆಗಲೇ ತಂದೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಕೇವಲ ತಪ್ಪೇನಾಗಿದೆ, ಒಂದಂತೂ ಕಲ್ಪದ ಆಯುಷ್ಯನ್ನು ಮರೆತಿದ್ದಾರೆ ಮತ್ತು ಗೀತೆಯ ಭಗವಂತನನ್ನೇ ಮರೆತಿದ್ದಾರೆ. ಶ್ರೀಕೃಷ್ಣನನ್ನ ಭಗವಂತ ಎಂದು ಹೇಳುವ ಹಾಗೆ ಇಲ್ಲ.
ಆತ್ಮ ಹೇಳುತ್ತೆ ಗಾಡ್ ಫಾದರ್ ಎಂದು. ಅವರಂತೂ ನಿರಾಕಾರ ಆಗಿದ್ದಾರೆ. ನಿರಾಕಾರ ತಂದೆ ಆತ್ಮರಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ನಾನೇ ಪತಿತ ಪಾವನ ಆಗಿದ್ದೇನೆ. ನನ್ನನ್ನು ಕರೆಯುತ್ತಾರೆ ಏ ಪತಿತ ಪಾವನ ಎಂದು. ಶ್ರೀಕೃಷ್ಣ ಅಂತೂ ದೇಹಧಾರಿ ಆಗಿದ್ದಾರೆ ಅಲ್ವಾ? ನನಗೆ ಯಾವುದೇ ಶರೀರ ಇಲ್ಲ, ನಾನಂತೂ ನಿರಾಕಾರ ಆಗಿದ್ದೇನೆ. ಮನುಷ್ಯರ ತಂದೆ ಅಲ್ಲ, ಆತ್ಮರಿಗೆ ತಂದೆಯಾಗಿದ್ದೇನೆ. ಇದಂತೂ ಪಕ್ಕಾ ಮಾಡಿಕೊಳ್ಳಬೇಕು. ಗಳಿಗೆ ಗಳಿಗೆಗೂ ನಾವಾತ್ಮರು ಈ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಈಗ 84 ಜನ್ಮ ಪೂರ್ತಿಯಾಗಿದೆ. ತಂದೆ ಬಂದಿದ್ದಾರೆ. ಬಾಬಾ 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 ಎಂದು ಹೇಳುತ್ತಿರಬೇಕು. ಮನಸ್ಸಿನಲ್ಲಿ ನೆನಪು ಮಾಡುತ್ತಾ ಇರಬೇಕು. ಬಹಳ ನೆನಪು ಮಾಡಬೇಕು. ಪೂರ್ತಿ ಕಲ್ಪ ಶಾರೀರಿಕ ತಂದೆಯನ್ನು ನೆನಪು ಮಾಡಿದ್ದೀರಾ. ಈಗ ತಂದೆ ಬಂದಿದ್ದಾರೆ ಮತ್ತು ಮನುಷ್ಯ ಸೃಷ್ಟಿಯಿಂದ ನಾವೆಲ್ಲ ಆತ್ಮರನ್ನು ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಏಕೆಂದರೆ ರಾವಣ ರಾಜ್ಯದಲ್ಲಿ ಮನುಷ್ಯರ ದುರ್ಗತಿಯಾಗಿದೆ. ಆದ್ದರಿಂದ ಈಗ ತಂದೆಯನ್ನು ನೆನಪು ಮಾಡಬೇಕು. ಇದು ಸಹ ಮನುಷ್ಯರು ತಿಳಿದುಕೊಂಡಿಲ್ಲ, ಈಗ ರಾವಣ ರಾಜ್ಯ ಇದೆ ಎಂದು. ರಾವಣನ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಒಂದು ಪದ್ಧತಿಯಾಗಿದೆ, ದಶಹರಾ ಹಬ್ಬವನ್ನು ಆಚರಿಸುತ್ತಾರೆ. ತಾವಂತೂ ಅರ್ಥವನ್ನ ತಿಳಿದುಕೊಂಡಿದ್ದೀರಾ, ಮೊದಲು ಏನೂ ಗೊತ್ತಿರಲಿಲ್ಲ. ಈಗ ತಿಳುವಳಿಕೆ ಸಿಕ್ಕಿದೆ ಅಂದಾಗ ಅನ್ಯರಿಗೂ ತಿಳಿಸಬೇಕು. ಒಂದು ವೇಳೆ ಅನ್ಯರಿಗೆ ತಿಳಿಸಲಾಗಲಿಲ್ಲವೆಂದರೆ ಸ್ವಯಂ ತಿಳಿದುಕೊಂಡಿಲ್ಲವೆಂದು ಅರ್ಥ. ತಂದೆಯಲ್ಲಿ ಸೃಷ್ಟಿಚಕ್ರದ ಜ್ಞಾನವಿದೆ. ನಾವು ಅವರಿಗೆ ಮಕ್ಕಳಾಗಿದ್ದೇವೆ ಅಂದಾಗ ಮಕ್ಕಳಲ್ಲಿ ಈ ಜ್ಞಾನ ಇರಬೇಕು. ಇದು ನಿಮ್ಮದು ಗೀತಾ ಪಾಠಶಾಲೆಯಾಗಿದೆ. ಉದ್ದೇಶ ಏನಾಗಿದೆ? ಲಕ್ಷ್ಮೀನಾರಾಯಣರಾಗಬೇಕು. ಇದು ರಾಜಯೋಗ ಆಗಿದೆ ಅಲ್ವಾ? ನರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿ ಆಗುವ ಜ್ಞಾನ ಇದಾಗಿದೆ. ಅವರಂತೂ ಕುಳಿತು ಕತೆಗಳನ್ನು ಹೇಳುತ್ತಾರೆ. ಇಲ್ಲಂತೂ ನಾವು ಓದುತ್ತೇವೆ. ನಮಗೆ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಇದನ್ನ ಕಲಿಸ್ತಾರೆ ಪ್ರತಿ ಕಲ್ಪದ ಸಂಗಮದಲ್ಲಿ. ತಂದೆ ಹೇಳುತ್ತಾರೆ, ನಾನು ಹಳೆಯ ಪ್ರಪಂಚವನ್ನು ಪರಿವರ್ತಿಸಿ ಹೊಸ ಪ್ರಪಂಚವನ್ನು ನಿರ್ಮಾಣ ಮಾಡಲು ಬಂದಿದ್ದೇನೆ. ಹೊಸ ಪ್ರಪಂಚದಲ್ಲಿ ದೇವಿ ದೇವತೆಗಳ ರಾಜ್ಯವಿತ್ತು, ಹಳೆಯ ಪ್ರಪಂಚದಲ್ಲಲ್ಲ. ಮತ್ತೆ ಅವಶ್ಯವಾಗಿ ಆಗಬೇಕಾಗಿದೆ. ಚಕ್ರವನ್ನಂತೂ ತಿಳಿದುಕೊಂಡಿದ್ದೀರಾ. ಮುಖ್ಯ ಧರ್ಮಗಳು 4. ಈಗ ದೇವತಾ ಧರ್ಮ ಇಲ್ಲ. ದೈವಿ ಧರ್ಮ ಭ್ರಷ್ಟ, ದೈವಿ ಕರ್ಮ ಭ್ರಷ್ಟವಾಗಿದೆ. ಈಗ ಪುನಃ ದೈವಿ ಧರ್ಮ ಶ್ರೇಷ್ಠ, ಕರ್ಮ ಶ್ರೇಷ್ಠ ತಂದೆ ಕಲಿಸುತ್ತಿದ್ದಾರೆ ಅಂದಾಗ ತಮ್ಮ ಮೇಲೆ ತಾವು ಗಮನವಿಟ್ಟುಕೊಳ್ಳಬೇಕು. ನಮ್ಮಿಂದ ಯಾವುದೇ ಅಸುರಿ ಕರ್ಮ ಆಗುತ್ತಿಲ್ಲವೇ? ಮಾಯೆಯ ಕಾರಣದಿಂದಾಗಿ ಯಾವುದೇ ಕೆಟ್ಟ ವಿಚಾರ ಬುದ್ಧಿಯಲ್ಲಿ ಬರುತ್ತಿಲ್ಲವೇ?
ಕುದೃಷ್ಟಿ ಇಟ್ಟುಕೊಂಡಿಲ್ಲವೇ? ನೋಡಿಕೊಳ್ಳಿ, ಎಲ್ಲಾದರೂ ಕುದೃಷ್ಟಿ ಬರ್ತಾ ಇದೆ, ಕೆಟ್ಟ ವಿಚಾರಗಳು ಬರ್ತಿದೆ ಅಂದರೆ ತಕ್ಷಣ ಎಚ್ಚರಿಕೆ ಮಾಡಬೇಕು. ಅಂತಹವರ ಜೊತೆಯಲ್ಲಿ ಸೇರಿಕೊಳ್ಳಬಾರದು. ಯಾರಿಗಾದ್ರೂ ಆ ರೀತಿ ಕುದೃಷ್ಟಿ ಇರುತ್ತೆ, ವಿಚಾರಗಳು ಕೆಟ್ಟು ಹೋಗ್ತಿರತ್ತೆ, ಅವ್ರ ಜೊತೆಯಲ್ಲಿ ತಾವು ಸೇರ್ಕೋಬಾರ್ದು. ಅವ್ರಿಗೆ ಜಾಗೃತಿ ಮೂಡಿಸ್ಬೇಕು, ಅವರನ್ನ ಎಚ್ಚರಿಸ್ಬೇಕು. ನಿಮ್ಮಲ್ಲಿ ಮಾಯೆಯ ಪ್ರವೇಶತೆಯ ಕಾರಣದಿಂದಾಗಿ ಈ ರೀತಿ ಕೆಟ್ಟ ವಿಚಾರಗಳು ಬರುತ್ತಿವೆ. ಯೋಗದಲ್ಲಿ ಕುಳಿತು ತಂದೆಯ ನೆನಪಿನ ವಿನಃ ಯಾವುದೇ ದೇಹಧಾರಿಗಳ ಕಡೆ ವಿಚಾರ ಹೋಗ್ತಿದೆ ಅಂದರೆ ತಿಳಿದುಕೊಳ್ಳಬೇಕು, ಇದು ಮಾಯೆಯ ಘರ್ಷಣೆಯಾಗಿದೆ, ನಾನು ಪಾಪ ಮಾಡುತ್ತಿದ್ದೇನೆ ಎಂದು. ಇದರಲ್ಲಂತೂ ಬುದ್ಧಿ ಬಹಳ ಶುದ್ಧವಿರಬೇಕಾಗಿದೆ. ತಮಾಷೆಯಾಗಿಯೂ ಕೂಡ ಯಾರಿಗಾದರೂ ನಷ್ಟ ಮಾಡಬಾರದು. ತಮಾಷೆ ಮಾಡಿದ್ದೀರಾ ಅಂದರೆ ಕೆಲವು ಸಲ ಬಹಳ ದೊಡ್ಡ ನಷ್ಟ ಆಗತ್ತೆ. ಆದ್ದರಿಂದ ತಮ್ಮ ಬಾಯಿಂದ ಸದಾ ಶುದ್ಧ ವಚನಗಳೇ ಬರಬೇಕು, ಕೆಟ್ಟ ವಚನಗಳು ಬರಬಾರದು, ತಮಾಷೆಯೂ ಮಾಡಬಾರದು. ಈ ರೀತಿ ಎಲ್ಲ ನಾವು ತಮಾಷೆ ಮಾಡಿದ್ವಿ, ಮತ್ತೆ ಅವರು ತಮಾಷೆ ಮಾಡಿದ್ರು, ಮತ್ತಷ್ಟು ನಷ್ಟವೇ ಆಗತ್ತೆ ಅಲ್ವಾ? ತಮಾಷೆನೂ ಸಹ ಆ ರೀತಿ ಮಾಡಬಾರ್ದು. ಅದರಲ್ಲಿ ವಿಕಾರಗಳ ವಾಯು ಇರುವ ಹಾಗೆ, ವಿಕಾರಗಳ ಅಂಶ ಇರುವಂತಹ ತಮಾಷೆಯೂ ಕೂಡ ಮಾಡಬಾರದು. ಬಹಳ ಎಚ್ಚರವಾಗಿ ಇರಬೇಕು. ತಮಗೆ ಗೊತ್ತಿದೆ, ಯಾರೆಲ್ಲ ಸಾಧುಗಳಿರ್ತಾರೆ ಅವ್ರಿಗೆ ವಿಕಾರಗಳ ಕಡೆ ವಿಚಾರ ಹೋಗೋದಿಲ್ಲ, ಅವ್ರು ಬೇರೆ ಇರ್ತಾರೆ. ನಾಗಸಾಧುಗಳು ಅಂತವರೆಲ್ಲ ಇರ್ತಾರಲ್ವ, ಅವ್ರು ಬೇರೆಯಾಗಿ ಇರ್ತಾರೆ. ಆದ್ರೆ ಕರ್ಮೇಂದ್ರಿಯಗಳ ಚಂಚಲತೆ ಬಾಬನ ನೆನಪಿನ ವಿನಃ ಹೋಗೋದಿಲ್ಲ. ಬಾಬನ ನೆನಪಿನಿಂದ ಕರ್ಮೇಂದ್ರಿಯಗಳ ಚಂಚಲತೆಯನ್ನ ದೂರ ಮಾಡಿಕೊಳ್ಳಬಹುದು. ಕಾಮ ವಿಕಾರ ಶತ್ರು ಎಂತಹದ್ದೆಂದರೆ ಯಾರನ್ನೇ ನೋಡಬಹುದು, ಯೋಗದಲ್ಲಿ ಪೂರ್ಣವಾಗಿ ಇಲ್ಲ ಎಂದರೆ ಅವಶ್ಯವಾಗಿ ಚಂಚಲ ಆಗತ್ತೆ. ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ತಂದೆಯ ನೆನಪಿನಲ್ಲೇ ಇದ್ದಾಗ ಯಾವುದೇ ಪ್ರಕಾರದ ಕಾಯಿಲೆ ಇರುವುದಿಲ್ಲ. ಯೋಗದಲ್ಲಿ ಇರುವುದರಿಂದ ಆ ರೀತಿ ಆಗೋದಿಲ್ಲ. ಸತ್ಯಯುಗದಲ್ಲಂತೂ ಯಾವುದೇ ಪ್ರಕಾರದ ಕೆಟ್ಟದ್ದು ನಡೆಯುವುದಿಲ್ಲ. ಅಲ್ಲಿ ರಾವಣನ ಚಂಚಲತೆಯೇ ಇರುವುದಿಲ್ಲ ನಮಗೆ ಚಲಾಯಮಾನ ಮಾಡಲಿಕ್ಕೆ. ಅಲ್ಲಂತೂ ಯೋಗಿಗಳ ಜೀವನ ಇರುವುದು. ಇಲ್ಲಿಯೂ ಕೂಡ ಸ್ಥಿತಿ ಬಹಳ ಚೆನ್ನಾಗಿರಬೇಕು. ಯೋಗ ಬಲದಿಂದ ಎಲ್ಲ ಕಾಯಿಲೆಗಳು ಸಮಾಪ್ತಿಯಾಗುತ್ತದೆ. ಇದರಲ್ಲಿ ಬಹಳ ದೊಡ್ಡ ಪರಿಶ್ರಮವಿದೆ. ರಾಜ್ಯ ಭಾಗ್ಯ ಪಡೆಯಬೇಕೆಂದರೆ ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ ಅಲ್ವಾ? ಪುರುಷಾರ್ಥವಂತೂ ಮಾಡಲೇಬೇಕು. ಈ ರೀತಿ ಎಲ್ಲ ಏನಾಗತ್ತೆ ಅದು ಭಾಗ್ಯದಲ್ಲಿ ಇದ್ದ ಹಾಗೆ ಆಗತ್ತೆ ಅಂದುಕೊಳ್ಳಬೇಡಿ. ಧಾರಣೆ ಮಾಡಿಕೊಳ್ಳಲಿಲ್ಲವೆಂದರೆ ಪಾಯಿ ಪೈಸೆಯ ಪದವಿಗೆ ಯೋಗ್ಯರಾಗುತ್ತೀರಾ.
ಸಬ್ಜೆಕ್ಟ್ಸ್ ಅಂತೂ ಬಹಳಷ್ಟು ಇದೆ ಅಲ್ವಾ? ಕೆಲವ್ರಿಗೆ ಡ್ರೈವಿಂಗಲ್ಲಿ, ಕೆಲವ್ರಿಗೆ ಆಟದಲ್ಲಿ ಮಾರ್ಕ್ಸು ಸಿಗತ್ತೆ, ಅದೆಲ್ಲ ಕಾಮನ್ ಸಬ್ಜೆಕ್ಟ್ಸು. ಹಾಗೆಯೇ ಇಲ್ಲಿಯೂ ಕೂಡ ಸಬ್ಜೆಕ್ಟ್ಸ್ ಇದೆ, ಒಂದಲ್ಲ ಒಂದು ರೂಪದಲ್ಲಿ ಏನೋ ಒಂದು ಸಿಗತ್ತೆ. ಬಾಕಿ ರಾಜ್ಯ ಭಾಗ್ಯವನ್ನ ಪಡೆಯಲಾಗುವುದಿಲ್ಲ. ಸರ್ವಿಸ್ ಮಾಡಿದಾಗಲೇ ರಾಜ್ಯ ಭಾಗ್ಯ ಸಿಗುವುದು. ಅದಕ್ಕಾಗಿ ಬಹಳ ಪರಿಶ್ರಮ ಪಡಬೇಕು. ಅನೇಕರ ಬುದ್ಧಿಯಲ್ಲಿ ಈ ಜ್ಞಾನ ಕುಳಿತುಕೊಳ್ಳುವುದೇ ಇಲ್ಲ. ಹೇಗೆ ಊಟ ಮಾಡ್ತಾರೆ, ಅದು ಜೀರ್ಣನೇ ಆಗಲಿಲ್ಲ ಅಂತ ಅಂದರೆ ಅದರಿಂದ ಏನು ಶಕ್ತಿ ಸಿಗತ್ತೆ? ಹಾಗೆಯೇ ಈ ಜ್ಞಾನ ಯಾರಿಗ ಅರ್ಥನೇ ಆಗೋದಿಲ್ಲ, ಅವರು ಶ್ರೇಷ್ಠ ಪದವಿ ಹೇಗೆ ಪಡ್ಕೊಳ್ತಾರೆ? ಶ್ರೇಷ್ಠ ಪದವಿ ಪಡಿಲಿಕ್ಕೆ ಸಾಹಸನೇ ಇರೋದಿಲ್ಲ, ಅದಕ್ಕೆ ದೊಡ್ಡ ಕಾಯಿಲೆ ಅಂತ ಹೇಳಲಾಗತ್ತೆ ಅಲ್ವಾ? ನೀವು ಯಾವುದೇ ಮಾತನ್ನ ನೋಡ್ತಿದ್ದರೂ ಸಹ ನೋಡಬೇಡಿ. ಆತ್ಮಿಕ ತಂದೆಯ ನೆನಪಿನಲ್ಲಿದ್ದು ಅನ್ಯರಿಗೂ ಮಾರ್ಗ ತೋರಿಸಬೇಕು, ಕುರುಡರಿಗೆ ಊರುಗೋಲಾಗಬೇಕು. ತಾವಂತೂ ಮಾರ್ಗವನ್ನು ತಿಳಿದುಕೊಂಡಿದ್ದೀರಾ. ರಚಯಿತ ಮತ್ತು ರಚನೆಯ ಜ್ಞಾನ, ಮುಕ್ತಿ ಮತ್ತು ಜೀವನ್ ಮುಕ್ತಿ ನಿಮ್ಮ ಬುದ್ಧಿಯಲ್ಲಿ ಸುತ್ತುತ್ತಾ ಇರಬೇಕು. ಯಾರೆಲ್ಲ ಮಹಾರಥಿಗಳಿದ್ದಾರೆ ಅವರ ಬುದ್ಧಿಯಲ್ಲಿ ಈ ಜ್ಞಾನದ ಚಿಂತನ ಮಂಥನ ನಡೆಯುತ್ತಿರುತ್ತದೆ. ಮಕ್ಕಳ ಸ್ಥಿತಿಯಲ್ಲಿಯೂ ಹಗಲು ರಾತ್ರಿಯಷ್ಟು ಅಂತರವಿದೆ. ಕೆಲವರು ಬಹಳ ಧನವಂತರು, ಕೆಲವರು ಬಹಳ ಬಡವರಾಗ್ಬಿಡ್ತಾರೆ. ಹಾಗೆಯೇ ರಾಜ್ಯ ಪದವಿಯಲ್ಲಿಯೂ ಕೂಡ ವ್ಯತ್ಯಾಸ ಆಗತ್ತೆ. ಬಾಕಿ ಅಲ್ಲಿ ರಾವಣ ಇಲ್ಲದಿರುವ ಕಾರಣ ದುಃಖ ಆಗುವುದಿಲ್ಲ. ಬಾಕಿ ಸಂಪತ್ತಿನಲ್ಲಂತೂ ವ್ಯತ್ಯಾಸವಿರತ್ತೆ. ಸಂಪತ್ತಿನಿಂದ ಸುಖ ಸಿಗುವುದು. ಎಷ್ಟೆಷ್ಟು ಯೋಗದಲ್ಲಿರುತ್ತಾರೆ ಅಷ್ಟು ಬಹಳ ಆರೋಗ್ಯ ಇರತ್ತೆ, ತುಂಬ ಒಳ್ಳೆಯ ಆರೋಗ್ಯ ಇರತ್ತೆ. ಪರಿಶ್ರಮ ಪಡಬೇಕು. ಅನೇಕರ ನಡತೆ ಯಾವ ರೀತಿ ಇರುತ್ತೆಂದರೆ ಹೇಗೆ ಅಜ್ಞಾನಿ ಮನುಷ್ಯರ ನಡತೆ ಇರುತ್ತೆ ಆ ರೀತಿ ಇರುತ್ತೆ. ಅವರು ಯಾರ ಕಲ್ಯಾಣವನ್ನು ಮಾಡುವುದಿಲ್ಲ. ಯಾವಾಗ ಪರೀಕ್ಷೆ ಆಗತ್ತೆ ಆಗ ಗೊತ್ತಾಗತ್ತೆ ಯಾರು ಎಷ್ಟು ಅಂಕಗಳಿಂದ ಪಾಸಾದರು. ಆ ಸಮಯದಲ್ಲಿ ಹಾಹಾಕಾರ ಮಾಡಬೇಕಾಗುವುದು. ಬಾಪ್ದಾದ ಇಬ್ಬರು ಎಷ್ಟು ತಿಳಿಸುತ್ತಾ ಇರುತ್ತಾರೆ, ತಂದೆ ಬಂದಿರುವುದೇ ಕಲ್ಯಾಣ ಮಾಡಲು. ತಮ್ಮ ಕಲ್ಯಾಣ ಮಾಡಿಕೊಳ್ಳಬೇಕು ಅಂದಾಗ ಅನ್ಯರ ಕಲ್ಯಾಣವೂ ಮಾಡಬೇಕು. ತಂದೆಯನ್ನು ಕರೆಯುವುದೇ ಬನ್ನಿ ಪತಿತರಿಂದ ಪಾವನರಾಗುವ ಮಾರ್ಗವನ್ನು ತೋರಿಸಿ ಎಂದು ಅಂದಾಗ ತಂದೆ ಶ್ರೀಮತ ಕೊಡುತ್ತಾರೆ. ತಾವು ತಮ್ಮನ್ನು ಆತ್ಮ ಎಂದು ತಿಳಿದು ದೇಹಾಭಿಮಾನವನ್ನು ಬಿಟ್ಟು ನನ್ನನ್ನು ನೆನಪು ಮಾಡಿರಿ. ಎಷ್ಟು ಸಹಜ ಔಷಧವಾಗಿದೆ ಹೇಳಿ. ನಾವು ಕೇವಲ ಒಬ್ಬ ಭಗವಂತ ತಂದೆಯನ್ನು ಒಪ್ಪುತ್ತೇವೆ. ಅವರು ಹೇಳುತ್ತಾರೆ, ನನ್ನನ್ನು ಕರೆಯುತ್ತೀರಾ, ಬಂದು ಪತಿತರನ್ನ ಪಾವನ ಮಾಡಿ ಎಂದು ಅಂದಾಗ ನಾನು ಬರುತ್ತೇನೆ. ಬ್ರಹ್ಮರವರಿಂದ ನಿಮಗೇನು ಸಿಗುವುದಿಲ್ಲ.
ಅವರಂತೂ ದಾದಾ ಆಗಿದ್ದಾರೆ, ಅಣ್ಣ ಆಗಿದ್ದಾರೆ, ತಂದೆ ಅಲ್ಲ. ತಂದೆಯಿಂದ ಆಸ್ತಿ ಸಿಗುವುದು, ಬ್ರಹ್ಮರವರಿಂದ ಆಸ್ತಿ ಸಿಗುವುದಿಲ್ಲ. ನಿರಾಕಾರ ತಂದೆ ಇವರ ಮೂಲಕ ದತ್ತು ಮಾಡಿಕೊಂಡು ನಾವು ಆತ್ಮರಿಗೆ ಓದಿಸುತ್ತಾರೆ. ಈ ಬ್ರಹ್ಮ ಬಾಬರವರಿಗೂ ಓದಿಸುತ್ತಾರೆ. ಬ್ರಹ್ಮ ತಂದೆಯಿಂದ ಏನೂ ಸಹ ಸಿಗುವುದಿಲ್ಲ. ಆಸ್ತಿಯಂತೂ ಶಿವ ತಂದೆಯಿಂದ ಸಿಗುವುದು. ಈ ಬ್ರಹ್ಮರವರ ಮೂಲಕ ಕೊಡುವವರು ಒಬ್ಬ ತಂದೆಯಾಗಿದ್ದಾರೆ. ಅವರದೇ ಮಹಿಮೆ ಇದೆ. ಅವರೇ ಸರ್ವರ ಸದ್ಗತಿ ದಾತ ಆಗಿದ್ದಾರೆ. ಇಲ್ಲಂತೂ ನೀವು ಪೂಜ್ಯರಿಂದ ಪೂಜಾರಿಗಳಾಗಿದ್ದೀರಾ, ಈಗ ಪುನಃ ಪೂಜಾರಿಗಳಿಂದ ಪೂಜ್ಯರಾಗುತ್ತೀರಾ. ಸತ್ಯಯುಗದಲ್ಲಿದ್ದೀರಿ, ನಂತರ 84 ಜನ್ಮಗಳನ್ನು ಭೋಗಿಸಿ ಈಗ ಪತಿತರಾಗಿದ್ದೀರಾ, ಪುನಃ ಪೂಜ್ಯ ಪಾವನರಾಗುತ್ತಿದ್ದೀರಾ. ನಾವು ತಂದೆಯ ಮೂಲಕ ಕೇಳುತ್ತಿದ್ದೇವೆ, ಯಾವ ಮನುಷ್ಯ ಮಾತ್ರರಿಂದ ಕೇಳುತ್ತಿಲ್ಲ. ಮನುಷ್ಯರದು ಭಕ್ತಿ ಮಾರ್ಗವಾಗಿದೆ, ಇದಾಗಿದೆ ಜ್ಞಾನ ಮಾರ್ಗ. ಜ್ಞಾನ ಕೇವಲ ಒಬ್ಬ ಜ್ಞಾನಸಾಗರ ತಂದೆಯ ಬಳಿಯೇ ಇದೆ. ಬಾಕಿ ಶಾಸ್ತ್ರಗಳು ಅದೆಲ್ಲ ಭಕ್ತಿ ಮಾರ್ಗದ್ದು. ಶಾಸ್ತ್ರಗಳು ಓದುವುದು ಅದೆಲ್ಲ ಭಕ್ತಿ ಮಾರ್ಗ. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ನಾವು ಜ್ಞಾನ ನದಿಗಳು ಜ್ಞಾನ ಸಾಗರನಿಂದ ಹೊರಬಂದಿದ್ದೇವೆ. ಬಾಕಿ ಅದೆಲ್ಲ ನೀರಿನ ನದಿಗಳು, ಸಾಗರ. ತಾವು ಮಕ್ಕಳು ಈ ಮಾತುಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಅಂತರ್ಮುಖಿಯಾಗಿ ಬುದ್ಧಿಯನ್ನು ನಡೆಸಬೇಕು. ತಮ್ಮನ್ನು ತಾವು ಸುಧಾರಣೆ ಮಾಡಿಕೊಳ್ಳಲು ಅಂತರ್ಮುಖಿಯಾಗಿ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ಒಂದು ವೇಳೆ ತಮ್ಮ ಬಾಯಿಯಿಂದ ಯಾವುದೇ ಕೆಟ್ಟ ವಚನ ಬಂದರೆ, ಕುದೃಷ್ಟಿಯಾದರೆ ತಮ್ಮನ್ನು ತಾವೇ ಶಿಕ್ಷಿಸಿಕೊಳ್ಳಬೇಕು. ನನ್ನ ಬಾಯಿಂದ ಕೆಟ್ಟ ವಚನ ಯಾಕೆ ಬಂದಿತ್ತು, ನನಗೆ ಕುದೃಷ್ಟಿ ಯಾಕೆ ಬಂತು ಎಂದು ತಮಗೆ ತಾವೇ ಒಡೆದುಕೊಳ್ಳಬೇಕು, ಕೆನ್ನೆಗೆ ಬಾರಿಸ್ಕೋಬೇಕು. ಗಳಿಗೆ ಗಳಿಗೆಗೂ ಎಚ್ಚರಿಕೆಯಿಂದ ಇರಬೇಕು. ಆಗಲೇ ಶ್ರೇಷ್ಠ ಪದವಿಯನ್ನು ಪಡೆಯಬಹುದು. ಬಾಯಿಂದ ಕೆಟ್ಟ ವಚನಗಳು ಬರಬಾರದು. ಬಾಬರವರಂತೂ ಎಲ್ಲ ರೀತಿಯ ಶಿಕ್ಷಣ ನಾವು ಮಕ್ಕಳಿಗೆ ಕೊಡಬೇಕಾಗತ್ತೆ. ಯಾರನ್ನಾದ್ರೂ ಇವ್ರು ಪಾಗಲಪ್ಪ, ಇವರು ಹುಚ್ಚರ ಥರ ಇದ್ದಾರೆ ಅನ್ನೋದು ಸಹ ಕೆಟ್ಟ ವಚನವಾಗಿದೆ. ಮನುಷ್ಯರಂತೂ ಯಾರಿಗೆ ಬೇಕಾದರೂ ಏನು ಬರುತ್ತೆ ಅದನ್ನು ಹೇಳುತ್ತಿರ್ತಾರೆ, ಏನು ತಿಳಿದುಕೊಂಡಿಲ್ಲ. ನಾವು ಯಾರ ಮಹಿಮೆ ಮಾಡ್ತಿದ್ದೀವಿ? ಮಹಿಮೆಯಂತೂ ಒಬ್ಬ ಪತಿತ ಪಾವನ ತಂದೆಯ ಮಹಿಮೆ ಮಾಡಬೇಕು, ಬೇರೆ ಯಾರದ್ದು ಅಲ್ಲ. ಬ್ರಹ್ಮ ವಿಷ್ಣು ಶಂಕರರಿಗೆ ಪತಿತ ಪಾವನ ಎಂದು ಹೇಳುವುದಿಲ್ಲ. ಅವರು ಯಾರನ್ನು ಪಾವನ ಮಾಡುವುದಿಲ್ಲ. ಪತಿತರಿಂದ ಪಾವನ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ.
ಪಾವನ ಸೃಷ್ಟಿಯೇ ಹೊಸ ಪ್ರಪಂಚವಾಗಿದೆ, ಅದಂತೂ ಈಗ ಇಲ್ಲ. ಸ್ವರ್ಗದಲ್ಲಿ ಪವಿತ್ರತೆ ಇರುವುದು. ಪವಿತ್ರತೆಯ ಸಾಗರ ಶಿವ ತಂದೆಯಾಗಿದ್ದಾರೆ. ಇಲ್ಲಂತೂ ಇರೋದೇ ರಾವಣನ ರಾಜ್ಯ. ತಾವು ಮಕ್ಕಳು ಈಗ ಆತ್ಮ ಅಭಿಮಾನಿಯಾಗುವ ಪರಿಶ್ರಮ ಪಡಬೇಕು. ಬಾಯಿಂದ ಯಾವುದೇ ಕಲ್ಲುಗಳಂತಹ ಮಾತುಗಳು, ಕಟುವಚನ ಮಾತನಾಡಬಾರದು. ಬಹಳ ಪ್ರೀತಿಯಿಂದ ನಡೆಯಬೇಕು. ಕುದೃಷ್ಟಿ ಬಹಳ ನಷ್ಟ ಮಾಡುತ್ತೆ. ಬಹಳ ಪರಿಶ್ರಮ ಪಡಬೇಕು. ಆತ್ಮ ಅಭಿಮಾನ ಅವಿನಾಶಿ ಅಭಿಮಾನವಾಗಿದೆ. ದೇಹವಂತೂ ವಿನಾಶಿಯಾಗಿದೆ. ಆತ್ಮನನ್ನು ಯಾರು ತಿಳಿದುಕೊಂಡಿಲ್ಲ. ಆತ್ಮನ ತಂದೆ ಅವಶ್ಯವಾಗಿ ಇರ್ತಾರೆ ಅಲ್ವಾ? ಹೇಳ್ತಾರೆ ಎಲ್ಲರೂ ಸಹೋದರರು, ಮತ್ತೆ ಎಲ್ಲರಲ್ಲೂ ಪರಮಾತ್ಮ ತಂದೆ ವಿರಾಜಮಾನ. ಹೇಗೆ ಇರಲು ಸಾಧ್ಯ? ಎಲ್ಲರೂ ತಂದೆಯಾಗಲು ಹೇಗೆ ಸಾಧ್ಯ? ಅಷ್ಟು ಬುದ್ಧಿನೂ ಬೇಡವಾ? ಎಲ್ಲರ ತಂದೆ ಒಬ್ಬ ಶಿವ ತಂದೆಯಾಗಿದ್ದಾರೆ. ಅವರಿಂದಲೇ ಆಸ್ತಿ ಸಿಗುವುದು. ಅವರ ಹೆಸರಾಗಿದೆ ಶಿವ. ಶಿವರಾತ್ರಿಯನ್ನು ಆಚರಿಸುತ್ತಾರೆ. ರುದ್ರರಾತ್ರಿ, ಶ್ರೀಕೃಷ್ಣ ರಾತ್ರಿ ಎಂದು ಹೇಳುವುದಿಲ್ಲ. ಮನುಷ್ಯರಂತೂ ಏನನ್ನು ತಿಳಿದುಕೊಂಡಿಲ್ಲ. ಹೇಳ್ತಾರೆ ಇದೆಲ್ಲ ಅವರ ರೂಪ, ಅವರದೇ ಲೀಲೆಗಳು ಎಂದು. ತಾವು ಈಗ ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುವುದು. ಆ ತಂದೆಯ ಶ್ರೀಮತದಂತೆ ನಡೆಯಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಲೇಬರ್ಸ್ಗೂ ಸಹ ಶಿಕ್ಷಣ ಕೊಡಲಾಗತ್ತೆ, ಅವರ ಕಲ್ಯಾಣವಾಗಬೇಕೆಂದು. ಆದರೆ ಸ್ವಯಂನೇ ಮಾಡಲಿಲ್ಲವೆಂದರೆ ಅನ್ಯರಿಗೆ ಏನು ನೆನಪು ಮಾಡಿಸುತ್ತೀರಾ? ಯಾರೇ ಇದ್ರೂ ಅಕ್ಕಪಕ್ಕದಲ್ಲಿ, ಅಂದರೆ ತಮ್ಮ ಸಂಬಂಧಿಕರೇ ಇರಲಿ, ಯಾರೇ ಸಿಕ್ಕಿದ್ರೂ ಅವ್ರಿಗೆ ಶಿಕ್ಷಣ ಕೊಡಬೇಕು. ಆದರೆ ಸ್ವಯಂ ಮಾಡಲಿಲ್ಲ ಅಂದರೆ ಬೇರೆಯವರಿಗೆ ಹೇಗೆ ಹೇಳ್ತೀರಾ ಅಂತಾರೆ ಬಾಬಾ. ರಾವಣ ಒಮ್ಮೆಲೇ ಪತಿತರನ್ನಾಗಿ ಮಾಡಿದ್ದಾರೆ. ನಂತರ ತಂದೆಯೇ ಬಂದು ಪರಿಸ್ಥಾನ್ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಆಶ್ಚರ್ಯ ಅಲ್ವಾ? ಯಾರ ಬುದ್ಧಿಯಲ್ಲಿಯೂ ಕೂಡ ಈ ಮಾತುಗಳು ಬರುವುದಿಲ್ಲ. ಈ ಲಕ್ಷ್ಮೀನಾರಾಯಣ ಎಷ್ಟು ಶ್ರೇಷ್ಠ ಸ್ವರ್ಗದ ದೇವಿ ದೇವತೆಗಳಾಗಿದ್ರು, ಹೇಗೆ ಅವರು ಪತಿತರಾಗ್ಬಿಟ್ರು. ಆದ್ದರಿಂದ ಬ್ರಹ್ಮರವರ ದಿನ, ಬ್ರಹ್ಮರವರ ರಾತ್ರಿ ಎಂದು ಗಾಯನವಿದೆ. ಶಿವನ ಮಂದಿರದಲ್ಲಿ ತಾವು ಬಹಳ ಸರ್ವಿಸ್ ಮಾಡಬಹುದು. ತಂದೆ ಹೇಳುತ್ತಾರೆ, ನೀವು ನನ್ನನ್ನು ನೆನಪು ಮಾಡಿರಿ. ಮನೆ ಮನೆಯಲ್ಲೂ ಅಲೆದಾಟವನ್ನ ನಿಲ್ಲಿಸಿರಿ. ಅಂದರೆ ಎಲ್ಲೆಲ್ಲಿ ಅವ್ರ ಹತ್ರ ಸುಖ ಸಿಗತ್ತೆ, ಶಾಂತಿ ಸಿಗತ್ತೆ, ಇವ್ರ ಹತ್ರ ಹೋಗ್ಬೇಕು, ಅವ್ರ ಹತ್ರ ಹೋಗ್ಬೇಕು, ಏನೆಲ್ಲ ಇದೆ ಅದು ನಿಲ್ಲಿಸಿರಿ, ಬಿಟ್ಟು ಬಿಡಿ. ಈ ಜ್ಞಾನ ಶಾಂತಿಯದಾಗಿದೆ. ತಂದೆಯನ್ನು ನೆನಪು ಮಾಡುವುದರಿಂದ ತಾವು ಸತೋಪ್ರಧಾನರಾಗುತ್ತೀರಾ. ಇದೇ ಮಂತ್ರವನ್ನು ಕೊಡುತ್ತಾ ಇರಿ. ಯಾರಿಂದಲೂ ಹಣವನ್ನು ಪಡೆಯಬಾರದು. ಎಲ್ಲಿವರೆಗೂ ಪಕ್ಕಾ ಆಗಲ್ಲ ಅಲ್ಲಿವರೆಗೂ ತಗೊಳ್ಬಾರ್ದು.
ಹೇಳಿ ಪ್ರತಿಜ್ಞೆ ಮಾಡಿ, ನಾವು ಪವಿತ್ರವಾಗಿರ್ತೀವಿ, ಆಗ ನಾವು ನಿಮ್ಮ ಕೈಯಿಂದ ತಿಂತೀವಿ, ನೀವೇನು ಕೊಟ್ಟರು ಸೇವೆಗೆ ತಗೊಳ್ತೀವಿ ಅಂತ ಹೇಳಿ. ಭಾರತದಲ್ಲಿ ಮಂದಿರಗಳಂತೂ ಬಹಳಷ್ಟು ಇವೆ. ಫಾರಿನರ್ಸ್ ಯಾರೆಲ್ಲ ಬರ್ತಾರೆ ಅವರಿಗೆ ಈ ಸಂದೇಶ ತಾವು ಕೊಡಬಹುದು, ತಂದೆಯನ್ನು ನೆನಪು ಮಾಡಿ ಎಂದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಎಂದಿಗೂ ಆ ರೀತಿ ತಮಾಷೆ ಮಾಡಬಾರದು, ಅದರಲ್ಲಿ ವಿಕಾರಗಳ ವಾಯು ಇರುವ ಹಾಗೆ. ವಿಕಾರಗಳ ವಾಯು ಇರುವಂತಹ ತಮಾಷೆಯ ಮಾತುಗಳನ್ನು ಮಾತನಾಡಬಾರದು. ತಮ್ಮನ್ನು ತಾವು ಬಹಳ ಎಚ್ಚರಿಕೆಯಿಂದ ಇಟ್ಟುಕೊಳ್ಳಬೇಕು. ಬಾಯಿಂದ ಕೆಟ್ಟ ವಚನಗಳು ಹೊರಬರಬಾರದು. ಎರಡನೆಯದು, ಆತ್ಮ ಅಭಿಮಾನಿಯಾಗುವ ಬಹಳ ಬಹಳ ಅಭ್ಯಾಸ ಮಾಡಬೇಕು. ಎಲ್ಲರ ಜೊತೆ ಪ್ರೀತಿಯಿಂದ ವ್ಯವಹಾರ ಮಾಡಬೇಕು. ಕುದೃಷ್ಟಿ ಇಟ್ಟುಕೊಳ್ಳಬಾರದು. ಕುದೃಷ್ಟಿ ಬಂತೆಂದರೆ ತಮಗೆ ತಾವೇ ಅವಶ್ಯವಾಗಿ ಶಿಕ್ಷೆ ಕೊಟ್ಟುಕೊಳ್ಳಬೇಕು. ವರದಾನ, ನಿರಂತರ ನೆನಪು ಮತ್ತು ಸೇವೆಯ ಬ್ಯಾಲೆನ್ಸಿಂದ ಬಾಲ್ಯತನದ ಆಟಗಳನ್ನು ಸಮಾಪ್ತಿ ಮಾಡುವಂತಹ ವಾನಪ್ರಸ್ಥಿಗಳಾಗಿರಿ. ನಿರಂತರ ನೆನಪು ಮತ್ತು ಸೇವೆಯ ಬ್ಯಾಲೆನ್ಸಿಂದ ಬಾಲ್ಯತನದ ಆಟಗಳನ್ನು ಸಮಾಪ್ತಿ ಮಾಡುವಂತಹ ವಾನಪ್ರಸ್ಥಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಚಿಕ್ಕ ಚಿಕ್ಕ ಮಾತುಗಳಲ್ಲಿ ಸಂಗಮದ ಅಮೂಲ್ಯ ಸಮಯವನ್ನು ಕಳೆಯುವುದು ಬಾಲ್ಯತನದ ಆಟವಾಗಿದೆ. ಈಗ ಈ ಆಟಗಳು ಶೋಭಿಸುವುದಿಲ್ಲ. ವಾನಪ್ರಸ್ಥದಲ್ಲಿ ಕೇವಲ ಒಂದೇ ಕಾರ್ಯ ಇರುತ್ತದೆ, ತಂದೆಯ ನೆನಪು ಮತ್ತು ಸೇವೆ. ಇದರ ಹೊರತು ಬೇರೆ ಯಾವ ನೆನಪು ಬರಬಾರದು. ಎದ್ದರೂ ಸಹ ನೆನಪು ಮತ್ತು ಸೇವೆ, ಯೋಚಿಸಿದರೂ ಕೂಡ ನೆನಪು ಸೇವೆ, ನಿರಂತರವಾಗಿ ಈ ಬ್ಯಾಲೆನ್ಸ್ ಇರುತ್ತದೆ. ತ್ರಿಕಾಲದರ್ಶಿಯಾಗಿ ಬಾಲ್ಯತನದ ಮಾತುಗಳು ಮತ್ತು ಬಾಲ್ಯತನದ ಸಂಸ್ಕಾರಗಳ ಸಮಾಪ್ತಿ ಸಮಾರೋಹವನ್ನು ಆಚರಿಸಿರಿ. ಆಗ ಹೇಳಬಹುದು ವಾನಪ್ರಸ್ಥಿ ಎಂದು. ಸ್ಲೋಗನ್, ಸರ್ವ ಪ್ರಾಪ್ತಿಗಳಿಂದ ಸಂಪನ್ನ ಆತ್ಮನ ಗುರುತಾಗಿದೆ ಸಂತುಷ್ಟತೆ. ಸಂತುಷ್ಟವಾಗಿರಿ ಮತ್ತು ಸಂತುಷ್ಟಪಡಿಸಿರಿ. ಅವ್ಯಕ್ತ ಇಶಾರೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಏಕಾಂತ ಒಂದು ಸ್ಥೂಲವಾಗಿರುತ್ತೆ, ಮತ್ತೊಂದು ಸೂಕ್ಷ್ಮವಾಗಿರುತ್ತೆ. ಏಕಾಂತತೆಯ ಆನಂದದ ಅನುಭವಿಗಳಾದಾಗ ಬಾಹರ್ಮುಖತೆ ಇಷ್ಟ ಆಗೋದಿಲ್ಲ. ಅವ್ಯಕ್ತ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳಲು ಏಕಾಂತದಲ್ಲಿ ರುಚಿ ಇಟ್ಟುಕೊಳ್ಳಬೇಕು. ಏಕತೆಯ ಜೊತೆಗೆ ಏಕಾಂತ ಪ್ರಿಯರಾಗಬೇಕು. ಓಂ ಶಾಂತಿ.